ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 bhakthi samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ಟಿಪ್ ಏನ್ ನಿಮ್ಮೊಂದಿಗೆ ತರ್ತಾ ಇದ್ದೀನಿ ಅಂದ್ರೆ, ಈ ಒಂದು ಸಣ್ಣ ಇಂಗ್ರೀಡಿಯೆಂಟ್ ನಾವು ಇದನ್ನ ಅಡಿಗೆನಲ್ಲಿ ಬಳಸ್ತಾ ಇರ್ತೀವಿ, ನಮ್ಮ ಅಡಿಗೆ ಮನೆಯಲ್ಲಿ ಎಂದಿಗೂ ಇರುತ್ತೆ ಅದು. ಸೊ ನಿಮ್ಗೆ ₹1 ಖರ್ಚಿಲ್ಲದೆ ಈ ಒಂದು ಇಂಗ್ರೀಡಿಯೆಂಟ್ನ ನೀವು ಪ್ಯಾಕ್ ಮಾಡಿ ನಿಮ್ಮ ವ್ಯಾಲೆಟ್ ಅಲ್ಲಿ, ಅಂದ್ರೆ ಧನ ಇಡೋ ಪರ್ಸ್ ಅಲ್ಲಿ, ಕ್ಲಚಸ್ ಅಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಧನಾಗಮನ ಅನ್ನೋದು ವೃದ್ಧಿ ಆಗುತ್ತೆ. ತುಂಬಾನೇ ಸಿಂಪಲ್, ಆದ್ರೆ ಎಲ್ಲಾ ಮಾಡ್ಬೇಕು ಅನ್ನೋ ನಿಯಮ ಇಲ್ಲ. ಯಾರಿಗೆ ಯಾವ್ದು ಸೂಟಬಲ್ ಆಗುತ್ತೋ ಆ ಒಂದನ್ನ ಕ್ಯಾರಿ ಮಾಡಿ. ಓಕೆ, ಈ ಸಣ್ಣ ಒಂದು ಇಂಗ್ರೀಡಿಯೆಂಟ್ ಏನಪ್ಪಾ ಅಂದ್ರೆ, ಇವತ್ತಿನ ಇಂಗ್ರೀಡಿಯೆಂಟ್ ಅಂದ್ರೆ ಇವತ್ತು ಮಾಡ್ಬೋದು ಅಥವಾ ಒಳ್ಳೆ ದಿನ ನೋಡ್ಬಿಟ್ಟು ದೇವ್ರ ಮುಂದ್ಗಡೆ ಇಟ್ಬಿಟ್ಟು ನೀವು ಪೂಜೆ ಮಾಡಿ ಬೇಕಾದ್ರೆ ತಗೋಬಹುದು. 11 ಕಾಳು ತಗೋಬೇಕು ಅಥವಾ 21 ಕಾಳು ತಗೋಬೇಕು. ಅದು ಏನು ಅಂದ್ರೆ ಫೆನುಗ್ರೀಕ್. ಫೆನುಗ್ರೀಕ್ ಅಂದ್ರೆ ಮೆಂತ್ಯ. ಮೆಂತ್ಯ ಇರುತ್ತಲ್ಲ, ಮೆಂತ್ಯ ಕಾಳು, ಅದನ್ನ 11 ಅಥವಾ 21 ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಒಂದು ಚಿಕ್ಕದಾಗಿ ಪ್ಯಾಕ್ ಮಾಡಿಬಿಟ್ಟು ಇಟ್ಕೊಳ್ಳಿ. ಪೂಜೆ ಮಾಡಿಬಿಟ್ಟು ಹಣ ಅನ್ನೋದು ಚೆನ್ನಾಗಿ ಬರುತ್ತೆ, ಹರಿದು ಬರುತ್ತೆ ನಿಮ್ಮ ಹತ್ರಕ್ಕೆ. ಈ ತರ ವೆಲ್ತ್ ಮತ್ತೆ.